ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮೀನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಎರಡು ಶ್ಲೋಕ ಸಂಖ್ಯೆ ಐವತ್ನಾಲ್ಕು. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀ ಕಿಂ ಪ್ರಭಾಷೇತ ಕಿಂ ಆಸೀತ ವ್ರಜೇತ ಕಿಂ. ಅನುವಾದ. ಅರ್ಜುನನು ಹೇಳುತ್ತಾನೆ, ಕೃಷ್ಣನೇ, ಯಾರ ಪ್ರಜ್ಞೆಯು ದಿವ್ಯತ್ವದಲ್ಲಿ ಇದೆಯೋ ಅವನ ಲಕ್ಷಣಗಳೇನು? ಅವನು ಹೇಗೆ ಮಾತನಾಡುತ್ತಾನೆ? ಅವನ ಭಾಷೆ ಯಾವುದು? ಅವನು ಹೇಗೆ ಕುಳಿತುಕೊಳ್ಳುತ್ತಾನೆ? ಹೇಗೆ ನಡೆಯುತ್ತಾನೆ? ಭಾವಾರ್ಥ. ಪ್ರತಿಯೊಬ್ಬನಿಗೂ ಅವನವನ ವಿಶಿಷ್ಟ ಸ್ಥಿತಿಯಿಂದ ಕೆಲವು ಲಕ್ಷಣಗಳಿರುತ್ತವೆ. ಇದೇ ರೀತಿ ಕೃಷ್ಣ ಪ್ರಜ್ಞೆ ಇರುವವನಿಗೆ ಮಾತಿನಲ್ಲಿ, ನಡೆಯಲ್ಲಿ, ವಿಚಾರ ರೀತಿಯಲ್ಲಿ, ಭಾವದಲ್ಲಿ ಅವನ ವಿಶಿಷ್ಟ ಸ್ವಭಾವವಿರುತ್ತದೆ. ಐಶ್ವರ್ಯವಂತನಾದವನು ಐಶ್ವರ್ಯವಂತನೆಂದು ತೋರಿಸುವ ಲಕ್ಷಣಗಳಿರುವ ಹಾಗೆ, ರೋಗಿಗೆ ಅವನು ರೋಗಿ ಎಂದು ತೋರಿಸುವ ಲಕ್ಷಣಗಳಿರುವ ಹಾಗೆ, ಅಥವಾ ವಿದ್ವಾಂಸನಿಗೆ ಅವನದೇ ಲಕ್ಷಣಗಳಿರುವಂತೆ ಕೃಷ್ಣನ ದಿವ್ಯ ಪ್ರಜ್ಞೆಯಲ್ಲಿರುವ ಆತನಿಗೆ ವಿವಿಧ ವ್ಯವಹಾರಗಳಲ್ಲಿ ನಿರ್ದಿಷ್ಟ ಲಕ್ಷಣಗಳಿರುತ್ತವೆ. ಆತನ ವಿಶಿಷ್ಟ ಲಕ್ಷಣಗಳನ್ನು ಭಗವದ್ಗೀತೆಯಿಂದ ತಿಳಿದುಕೊಳ್ಳಬಹುದು. ಬಹು ಮುಖ್ಯವಾದ ಸಂಗತಿ ಎಂದರೆ ಕೃಷ್ಣ ಪ್ರಜ್ಞೆಯಲ್ಲಿರುವ ಆತನು ಹೇಗೆ ಮಾತನಾಡುತ್ತಾನೆ ಎನ್ನುವುದು. ಏಕೆಂದರೆ ಯಾವುದೇ ಮನುಷ್ಯನ ಮುಖ್ಯ ಗುಣ ಮಾತು. ಮೂರ್ಖನು ಮಾತನಾಡದಿದ್ದಷ್ಟು ಹೊತ್ತು ನಿಜವೂ ಹೊರ ಹೊರಬೀಳುವುದಿಲ್ಲವೆಂದು ಹೇಳುತ್ತಾರೆ. ಸೊಗಸಾಗಿ ಉಡುಪು ಹಾಕಿಕೊಂಡಿರುವ ಮೂರ್ಖನು ಮಾತನಾಡದಿದ್ದರೆ ನಿಶ್ಚಯವಾಗಿ ಅವನ ವಿಷಯ ತಿಳಿಯುವುದಿಲ್ಲ. ಆದರೆ ಅವನು ಮಾತನಾಡುತ್ತಲೇ ನಿಜವೂ ಹೊರಬೀಳುತ್ತದೆ. ಕೃಷ್ಣ ಪ್ರಜ್ಞೆಯ ಮನುಷ್ಯನ ತಕ್ಷಣದ ಲಕ್ಷಣವೆಂದರೆ ಅವನು ಕೃಷ್ಣನನ್ನು ಕುರಿತು ಮತ್ತು ಅವನಿಗೆ ಸಂಬಂಧಿಸಿದ ವಿಷ ವಿಷಯಗಳನ್ನು ಕುರಿತು ಮಾತ್ರ ಮಾತನಾಡುತ್ತಾನೆ. ಕೆಳಗೆ ಹೇಳಿರುವಂತೆ ಇತರ ಲಕ್ಷಣಗಳು ಅನಂತರ ಸಹಜವಾಗಿ ಬರುತ್ತವೆ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಇದು ಅರ್ಜುನನ ಪ್ರಶ್ನೆ.
ಅರ್ಜುನ ಕೇಳ್ತಾ ಇದ್ದಾನೆ ಕೃಷ್ಣನ್ಗೆ, ಯಾರ ಪ್ರಜ್ಞೆ ದಿವ್ಯತ್ವದಲ್ಲಿ ಅಂದ್ರೆ, ಇದಕ್ಕೆ ಮುಂಚೆ ನಲವತ್ಮೂರರಿಂದ ಐವತ್ಮೂರನೇ ಶ್ಲೋಕದವರೆಗೂ ಕೃಷ್ಣ ಬುದ್ಧಿಯೋಗ ಅಂದ್ರೆ ಭಕ್ತಿ ಯೋಗದ ಬಗ್ಗೆ ವರ್ಣನೆ ಮಾಡ್ದ. ಬುದ್ಧಿಯೋಗದಿಂದ ಯಾವ ರೀತಿ ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೋಬಹುದು ಅಂತ ಹೇಳಿದ ಮೇಲೆ ಈಗ ಅರ್ಜುನನಲ್ಲಿ ಉಂಟಾಗಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಯಾರು ದಿವ್ಯತ್ವದಲ್ಲಿ ಅಂದ್ರೆ ದಿವ್ಯ ಜ್ಞಾನದಲ್ಲಿ ಅಂದ್ರೆ ಭಗವಂತನ ಭಕ್ತರಲ್ಲಿ ಯಾವ ರೀತಿ ಲಕ್ಷಣಗಳಿರತ್ತೆ, ಮುಖ್ಯವಾಗಿ ಅವರು ಯಾವ ರೀತಿ ಮಾತಾಡ್ತಾರೆ, ಅವರ ವ್ಯವಹಾರ ಯಾವ ರೀತಿ ಇರತ್ತೆ, ಏನನ್ನ ಕುರಿತು ಅವರು ಯೋಚನೆ ಮಾಡ್ತಾ ಇರ್ತಾರೆ, ಅವ್ರು ಹೇಗೆ ನಡೀತಾರೆ, ಹೇಗೆ ಕೂತ್ಕೊಳ್ತಾರೆ, ಪ್ರತಿಯೊಂದನ್ನು ನನಗೆ ದಯವಿಟ್ಟು ಹೇಳು ಅನ್ನೋ ರೀತಿಯಲ್ಲಿ ಅರ್ಜುನ ಕೃಷ್ಣನನ್ನ ಕೇಳ್ತಾ ಇದ್ದಾನೆ. ಇದು ಬಹಳ ಮುಖ್ಯವಾದ ಶ್ಲೋಕ. ಯಾಕಂದ್ರೆ ಐವತ್ನಾಲ್ಕನೇ ಶ್ಲೋಕದಲ್ಲಿ ಅರ್ಜುನ ಮಾಡ್ತಕ್ಕಂಥ ಪ್ರಶ್ನೆಗೆ ಭಗವಂತ ಸುಮಾರು ಐವತ್ತೈದರಿಂದ ಎಪ್ಪತ್ತೆರಡನೇ ಶ್ಲೋಕದವರೆಗೂ ಉತ್ತರ ಕೊಡ್ತಾ ಹೋಗ್ತಾನೆ. ಅಂದ್ರೆ ಅಲ್ಲಿಗೆ ಈ ಅಧ್ಯಯನ ಮುಕ್ತಾಯ ಆಗೋಗ್ಬಿಡತ್ತೆ. ಅಂದ್ರೆ ಕೃಷ್ಣ ಅರ್ಜುನ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಎಷ್ಟು ಮಹತ್ವದ್ದು ಅನ್ನೋದಕ್ಕೆ ಒಂದು ಕಾರಣ ಕೂಡ ಗೊತ್ತಾಗತ್ತೆ. ಇಷ್ಟೊಂದು ಶ್ಲೋಕಗಳಲ್ಲಿ ಭಗವಂತ ಇದರ ಬಗ್ಗೆ ವರ್ಣನೆ ಮಾಡ್ತಾನೆ ಅಂದ್ರೆ ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಂತರ ಮೂರನೇ ಅಧ್ಯಾಯ ಶುರು ಮಾಡೋದು ಅರ್ಜುನನೇ ಶುರು ಮಾಡ್ತಾನೆ. ಇಲ್ಲಿ ನಮಗೆ ಒಂದು ಉದಾಹರಣೆ ಕೊಟ್ಟಿದ್ದಾರೆ ಪ್ರಭುಪಾದರು ಭಾವಾರ್ಥದಲ್ಲಿ. ಯಾರಾದರೂ ವ್ಯಕ್ತಿಗಳು ಬಹಳ ಸೊಗಸಾಗಿ ವಸ್ತ್ರಧಾರಣೆ ಮಾಡಿದ್ರೆ ಅವನ ಕ್ಯಾರೆಕ್ಟರ್ ಹೇಗೆ ಏನು ಅಂತ ತಿಳ್ಕೊಬೇಕಾದ್ರೆ ಅವನನ್ನ ಮಾತಾಡಿಸ್ಬೇಕು ನಾವು. ಯಾಕಂದ್ರೆ ಇಲ್ಲಿ ಹೇಳ್ತಾರೆ ನೋಡಿ, ಬಹಳ ಚೆನ್ನಾಗಿದೆ ಇದು. ಮೂರ್ಖನು ಮಾತನಾಡದಿದ್ದಷ್ಟು, ಮಾತನಾಡಲಿಲ್ಲ ಅಂದ್ರೆ ಮೂರ್ಖ ಏನಪ್ಪ ಮಾಡ್ತಾನೆ ಅಂದ್ರೆ, ಅವನು ಹೊರಗಡೆ ನೋಡೋದಕ್ಕೆ ಬಹಳ ಅಂದ ಚಂದವಾದಂಥ ಡ್ರೆಸ್ ಅನ್ನು ಮಾಡ್ಕೊಂಡಿರ್ತಾನೆ. ಆದ್ರೆ ಅವನು ಯಾವಾಗ ಬಾಯಿ ತೆಗಿತಾನೆ ಅವನ ಕ್ಯಾರೆಕ್ಟರ್ ಹೊರಗಡೆ ಬಂದ್ಬಿಡತ್ತೆ. ಅದೇ ರೀತಿ ಕೃಷ್ಣ ಪ್ರಜ್ಞೆಯಲ್ಲಿರ್ತಕ್ಕಂಥ ಭಕ್ತರು ಯಾ ಏನನ್ನ ಕುರಿತು ಮಾತನಾಡ್ತಾರೆ, ಯಾರ ಬಗ್ಗೆ ವರ್ಣನೆ ಮಾಡ್ತಾರೆ, ಅವರ ಆಚಾರ ವಿಚಾರ ಯಾವ ರೀತಿ ಇರತ್ತೆ, ಅದನ್ನ ನನಗೆ ಹೇಳು ಅಂತ ಅರ್ಜುನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಇಲ್ಲಿ ಆ ಪ್ರಶ್ನೆಗೆ ಭಗವಂತ ಯಾವ ರೀತಿ ಉತ್ತರ ಕೊಡ್ತಾನೆ ಅದು ಮುಂದಿನ ಶ್ಲೋಕದಿಂದ ಶುರು ಆಗುತ್ತೆ. ಭಗವಂತ ಹೇಳೋದಕ್ಕೆ ಶುರು ಮಾಡಿದ್ಮೇಲೆ ಏನು ಭಗವಂತನ ಭಕ್ತರು ಯಾವ ರೀತಿ ಇರ್ತಾರೆ, ಅವರ ಪ್ರಜ್ಞೆ ಯಾವ ರೀತಿ ಇರುತ್ತೆ, ಅವರು ಯಾವ್ದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾರೆ, ಏನನ್ನ ವರ್ಣನೆ ಮಾಡ್ತಾರೆ, ಅವರ ಆಸನಗಳೇನು, ಅವರ ಅಂದ್ರೆ ಅವ್ರು ಕೂತ್ಕೊಳ್ಳೋ ವಿಧಾನ ಹೇಗಿರುತ್ತೆ, ಅವ್ರು ಮಾತಾಡೋ ಶೈಲಿ ಹೇಗಿರುತ್ತೆ, ಅವ್ರು ಯಾರ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ, ಇದೆಲ್ಲ ಬಹಳ ವಿಶೇಷವಾಗಿ ಭಗವಂತ ಈ ಅಧ್ಯಾಯನ ಎಂಡ್ ಮಾಡ್ತಾನೆ, ಕೊನೆಯವರೆಗೂ ತಗೊಂಡೋಗ್ತಾನೆ. ಅಲ್ಲಿ ಇಲ್ಲಿ ನಮಗೆ ಅರ್ಥ ಆಗ್ತಕ್ಕಂಥದ್ದು ಏನಂದ್ರೆ, ಅರ್ಜುನ ಸಾಮಾನ್ಯವಾಗಿ ಸಣ್ಣ ಪ್ರಶ್ನೆ ಕೇಳ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಯಾರ ಪ್ರಜ್ಞೆಯು ದಿವ್ಯತ್ವದಲ್ಲಿ ಇದೆಯೋ ಅವನ ಲಕ್ಷಣಗಳೇನು, ಅವನು ಹೇಗೆ ಮಾತನಾಡುತ್ತಾನೆ, ಅವನ ಭಾಷೆ ಯಾವುದು, ಅವನು ಹೇಗೆ ಕುಳಿತುಕೊಳ್ಳುತ್ತಾನೆ, ಹೇಗೆ ನಡೆಯುತ್ತಾನೆ. ಸಾಮಾನ್ಯವಾಗಿ ಒಬ್ಬೊಬ್ಬರು ವ್ಯಕ್ತಿಗಳನ್ನ ನಾವು ನೋಡಿದ್ರೆ ಇದು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಒಬ್ಬ ಶ್ರೀಮಂತ ಅಂತ ನಾವು ತಿಳ್ಕೊಬೇಕಂದ್ರೆ ಅವನ ಹತ್ರ ಒಂದು ದೊಡ್ಡ ಬಂಗ್ಲೆ ಇರಬೇಕು, ಅವನ ಹತ್ರ ಒಂದು ಐಷಾರಾಮಿ ಕಾರ್ ಇರಬೇಕು, ಅವನ ವೇಷಭೂಷಣ ಮತ್ತೆ ಅವನ ಸೆಕ್ರೆಟರಿ, ಅವನ ಫೋನ್ ಇರ್ಬೋದು, ಪ್ರತಿಯೊಂದು ಅವನನ್ನ ನೋಡಿದ ತಕ್ಷಣ ಈತ ಬಹಳ ದೊಡ್ಡ ಶ್ರೀಮಂತ ಅಂತ ನಾವು ತಿಳ್ಕೊಳ್ತೀವಿ.
ಅದೇ ರೀತಿ ರೋಗಿ ಯಾವ ರೀತಿ ಅವನ ಲಕ್ಷಣಗಳಿರತ್ತೆ ಅಂತ ಅವನನ್ನು ನೋಡಿದ ತಕ್ಷಣ ನಮ್ಗೆ ಅರ್ಥ ಆಗುತ್ತೆ. ಓ, ಈತ ಈತನಿಗೇನೋ ಒಂದು ರೋಗ ಇದೆ, ಅದಕ್ಕೋಸ್ಕರ ಇವನ ವಸ್ತ್ರ ಇರ್ಬೋದು, ಇವನು ಆಗಾಗ ಕೆಮ್ತಾ ಇದ್ದಾನೆ ಅಥವಾ ಇವನಿಗೆ ನಡೆಯೋದಕ್ಕೂ ಶಕ್ತಿ ಇಲ್ಲ ಅನ್ನೋದು ನಮಗೆ ಹೊರ ಪ್ರದರ್ಶನದಿಂದ ಗೊತ್ತಾಗುತ್ತೆ. ಅದೇ ರೀತಿ ಕೃಷ್ಣನ ಭಕ್ತರು ಏನು ಮಾಡ್ತಾರೆ, ಅದು ಇಲ್ಲಿ ಬಹಳ ವಿಶೇಷವಾಗಿ ಅರ್ಜುನ ಪ್ರಶ್ನೆ ಮಾಡ್ತಾ ಇರೋದು. ಸಾಮಾನ್ಯವಾಗಿ ಇಬ್ಬರು ಬಿಸ್ನೆಸ್ ಮೆನ್ಗಳು ದಾರಿಯಲ್ಲಿ ಸಿಕ್ಕಿದ್ರೆ ಅವರು ಬಿಸ್ನೆಸ್ ವಿಷಯ ಬಗ್ಗೆ ಮಾತ್ರ ಚರ್ಚೆ ಮಾಡ್ತಾರೆ. ಒಂದು ಒಬ್ಬ ವ್ಯಕ್ತಿ ಕೇಳ್ತಾನೆ, ಅಂದರೆ ಬಿಸ್ನೆಸ್ ಮ್ಯಾನ್ ಬಗ್ಗೆ ಒಬ್ಬ ಕೇಳ್ತಾನೆ, ಏನು ಹೇಗಿದೆ ಶೇರು, ಶೇರ್ ಮಾರ್ಕೆಟ್ ಹೇಗೆ ನಡೀತಾ ಇದೆ ಅಂತ ಕೇಳ್ತಾನೆ. ಇನ್ನೊಬ್ಬ ಕೇಳ್ತಾನೆ, ಈಗ ಪರವಾಗಿಲ್ಲ, ನಾರ್ಮಲ್ ಆಗಿದೆ, ಗೌರ್ಮೆಂಟು ಚೇಂಜ್ ಆಗ್ತಾ ಆಗ್ತಾ ಒಂದೊಂದು ಸಾರಿ ಬದಲಾವಣೆಗಳಾಗ್ತಾ ಇರುತ್ತೆ, ಮೇಲೆ ಹೋಗುತ್ತೆ ಕೆಳಗಡೆ ಬರುತ್ತೆ ಅಂತ ಅವರು ಅವ್ರದ್ದು ಮಾತುಕತೆ ಆಗುತ್ತೆ. ಅದೇ ರೀತಿ ಇಬ್ಬರು ಉಪಾಧ್ಯಾಯರು ಅಂದರೆ ಇಬ್ಬರು ಟೀಚರ್ಸು ಭೇಟಿಯಾದಾಗ ಅವ್ರು ಮಾತಾಡೋ ಶೈಲಿನೇ ಬೇರೆ ಥರ ಇರುತ್ತೆ. ಅವ್ರೇನಪ್ಪ ಅಂದರೆ, ಹೇಗಿದೆ ನಿಮ್ಮ ಸ್ಟೂಡೆಂಟ್ಸ್ ಎಲ್ಲ, ಯಾವ ರೀತಿ ನಿಮಗೆ ಕೋಆಪ್ರೇಟ್ ಮಾಡ್ತಾ ಇದ್ದಾರಾ, ಹೇಗೆ ನಡೀತಾ ಇದೆ ಸ್ಕೂಲು, ಹಾಗೆ ಹೇಗೆ ಅಂತ ಅವರು ವಿದ್ಯಾಭ್ಯಾಸದ ಬಗ್ಗೆ ಚರ್ಚೆ ಮಾಡ್ತಾರೆ. ಅದೇ ರೀತಿ ಇಬ್ಬರು ಡಾಕ್ಟರ್ ಭೇಟಿ ಆದರೆ ಏನಾಗುತ್ತೆ ಅಂದರೆ, ಅವರು ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ, ಯಾವ ರೀತಿ ಈಗ ಯಾವ ರೀತಿ ಕಾಯಿಲೆಗಳು ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಮಾಡ್ತಾ ಇದೀವಿ ನಾವು, ಯಾವ ರೀತಿ ನಾವು ಪೇಷಂಟ್ಗಳನ್ನ ನಾವು ನೋಡ್ಕೊಳ್ತಾ ಇದೀವಿ, ಇದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ. ಯಾಕಂದರೆ ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಏನಂದರೆ ಅವ್ರು ಏನನ್ನ ತಿಳ್ಕೊಂಡಿರ್ತಾರೆ ಅದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಅರ್ಜುನ ಕೇಳ್ತಕ್ಕಂಥ ಪ್ರಶ್ನೆ ಏನಂದರೆ, ಭಗವಂತನ ಭಕ್ತರು ಏನು ಮಾಡ್ತಾರೆ? ಸಾಮಾನ್ಯವಾಗಿ ಭಕ್ತರು ಏನು ಚರ್ಚೆ ಮಾಡ್ತಾ ಇರ್ತಾರೆ ಅಂದರೆ, ಏನು ಇವತ್ತು ಯಾರ್ದು ಯಾರ್ದು ಕ್ಲಾಸ್ ಇತ್ತು ಶ್ರೀಮದ್ ಭಾಗವತಂ ಬೆಳಿಗ್ಗೆ, ಯಾರು ಪ್ರವಚನ ಮಾಡಿದ್ರು, ಏನು ವಿಷಯ ಹೇಳಿದ್ರು, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಸಾಮಾನ್ಯವಾಗಿ ಯಾರು ಭಕ್ತರು ಹೊರಗಡೆ ಹೋಗಿದ್ರೆ ಹೊರಗಡೆಯಿಂದ ಬಂದ ತಕ್ಷಣ ದೇವಸ್ಥಾನದಲ್ಲಿ ಒಳಗಡೆ ಇರ್ತಕ್ಕಂಥ ಭಕ್ತರನ್ನ ಕೇಳ್ತಾರೆ, ಹೇಗಿತ್ತು ಇವತ್ತು ಬೆಳಗಿನ ಕ್ಲಾಸು, ಏನೇನು ಚರ್ಚೆ ಆಯಿತು, ನಂತರ ಏನು ಸೇವೆ ಮಾಡ್ತಾ ಇದ್ರಿ ಅಂತ ಅವ್ರು ಕೇಳಿದ್ರೆ, ಈ ವ್ಯಕ್ತಿ ಕೇಳ್ತಾನೆ, ಹೊರಗಡೆ ಹೋಗಿದ್ರಲ್ಲ, ಎಷ್ಟು ಜನನ ಲೈಫ್ ಮೆಂಬರ್ ಮಾಡಿದ್ರಿ, ಎಷ್ಟು ಜನಕ್ಕೆ ಪುಸ್ತಕಗಳನ್ನು ಕೊಟ್ರಿ, ಯಾ ಯಾವ ರೀತಿ ಪ್ರಚಾರ ಮಾಡಿದ್ರಿ ಅಂತ ಇವ್ರು ಕೇಳ್ತಾರೆ. ಈ ಸಂವಾದ ಹೇಗಿರುತ್ತೆ ಅಂದರೆ, ಅವರವರ ನೇಚರ್ ಅಂದರೆ ಅವರ ಕ್ಯಾರೆಕ್ಟರ್ ಹೇಗಿರುತ್ತೆ, ಅವ್ರು ಮಾಡ್ತಕ್ಕಂಥ ಕೆಲಸ ಅದ್ರ ಮೇಲೆ ಪ್ರಭಾವ ಬೀರಿರುತ್ತೆ. ಹಾಗೆ ಭಗವಂತ ಯಾವ ರೀತಿ ಅರ್ಜುನ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾನೆ ಅನ್ನೋದು ಬಹಳ ಸ್ವಾರಸ್ಯವಾಗಿರುತ್ತೆ. ಯಾಕಂದರೆ ನಾವೀಗ ತಿಳ್ಕೊಳ್ತಾ ಇರೋದು ಅರ್ಜುನನ ಪ್ರಶ್ನೆ ಕೂಡ ಬಹಳ ಮುಖ್ಯವಾಗಿದೆ. ಅದಕ್ಕೆ ತಕ್ಕನಾಗಿ ಭಗವಂತ ಕೂಡ ಮುಂದೆ ಐವತ್ತೈದನೇ ಶ್ಲೋಕದಲ್ಲಿ ಶ್ರೀ ಭಗವಾನ್ ವಾಚ ಅಂತ ನಾವು ಓದೋದಕ್ಕೆ ಶುರು ಮಾಡ್ತೀವಿ. ಭಗವಂತ ಯಾವ ರೀತಿ ವರ್ಣನೆ ಮಾಡ್ತಾನೆ ಅರ್ಜುನನ ಪ್ರಶ್ನೆಗಳಿಗೆ, ಅದನ್ನು ನಾವು ಮುಂದೆ ನೋಡೋಣ. ಹರೇ ಕೃಷ್ಣ.